ನಮಸ್ತೆ ವೀಕ್ಷಕರೇ ಶುಭೋದಯ ವಿಶೇಷ ನೇರ ಪ್ರಸಾರ ಜ್ಯೋತಿಷ ಕಾರ್ಯಕ್ರಮ ಬೃಹತ್ ಜಾತಕಂಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಪ್ರತಿ ದಿನದಂತೆ ಈ ದಿನವೂ ಕೂಡ ಪಂಚಾಂಗದ ವಿಚಾರಗಳನ್ನು ದ್ವಾದಶ ರಾಶಿಗಳ ಫಲಾನುಫಲಗಳನ್ನು ಜೊತೆಗೆ ಧಾರ್ಮಿಕ ಚಿಂತನೆಯಲ್ಲಿ ವಿಶೇಷವಾಗಿ ಇಂದು ಗೃಹ ಪ್ರವೇಶದಲ್ಲಿ ಅನುಸರಿಸಬೇಕಾದ ಕ್ರಮಗಳು ನಿಯಮಗಳ ಬಗ್ಗೆ ಗುರುಜಿಯವರು ತಿಳಿಸಿಕೊಡ್ತಾರೆ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ಖ್ಯಾತ ಜ್ಯೋತಿಷಿಗಳು ಧಾರ್ಮಿಕ ಆಧ್ಯಾತ್ಮಿಕ ಚಿಂತಕರು ಆಚಾರ್ಯ ಗುರುಜಿಯವರಿದ್ದಾರೆ ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ಗುರುಜಿ ನಮಸ್ತೆ ಕಾರ್ಯಕ್ರಮಕ್ಕೆ ಸ್ವಾಗತ ನಮಸ್ತೆ తత్పరం దర్శితమేనరస్మై శ్రీగొరవే నమ ఆపదాపహర్తం ధాతంపదకాభిరామం శ్రీరామం భూయో నమామ్యహం మనోజవన్ మాదతుల్గ్యవేగం జితేంద్రియం బుద్ధిమత వాతాత్మన్ వానూ ముఖ్యం శ్రీరామధూత శిరసా నమా జై శ్రీమన్నారాయణ వీక్షకరే తితిర్విష్ణుస్తవారో నక్షత్రం విష్ణురే వచ్చుమయం జగత్తు ತಿಥಿವಾರ ನಕ್ಷತ್ರ ಯೋಗ ಮತ್ತು ಕರಣಗಳನ್ನು ನಾವು ಪಂಚಾಂಗಗಳು ಅಂತ ಹೇಳುವಂಥದ್ದು ಈ ಪಂಚಾಂಗವನ್ನು ತಿಳ್ಕೊಳ್ಳೋಣ ಇದನ್ನು ವಿಶ್ವಭಸು ನಾಮ ಸಂವತ್ಸರ ಉತ್ತರಾಯಣ ಗ್ರೀಷ್ ಮತ್ತು ಆಷಾಢ ಮಾಸ ಆಷಾಢ ಮಾಸದ ಶುಕ್ಲ ಪಕ್ಷ ಶುಕ್ಲ ತ್ರಯೋದಶಿ ಅಂತ ನಾವು ಈ ದಿನ ಹೇಳ್ತೇವೆ ಮಂಗಳವಾರ ಜ್ಯೇಷ್ಠ ನಕ್ಷತ್ರ ಶುಕ್ಲ ಯೋಗ ಕೌಲವಕರಣವನ್ನು ಕರ್ಣವನ್ನು ಕೂಡ ಈ ಪಂಚಾಂಗಗಳಲ್ಲಿ ನಾವು ತಿಳ್ಕೊಬೋದಾಗಿ ಇನ್ನು ಈ ದಿನದ ರಾಹುಕಾಲ ಹಾಗೂ ಯಮಗಂಡ ಕಾಲಗಳನ್ನು ನೋಡೋಣ ಈ ದಿನ ರಾಹುಕಾಲ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೇಳು ನಿಮಿಷದಿಂದ ಐದು ಗಂಟೆ ಹದಿನಾಲ್ಕು ನಿಮಿಷದವರೆಗೆ ರಾಹುಕಾಲವನ್ನು ನೋಡಬಹುದು ಇನ್ನು ಯಮಗಂಡ ಕಾಲ ಒಂಬತ್ತು ಗಂಟೆ ಹನ್ನೆರಡು ನಿಮಿಷದಿಂದ ಹತ್ತು ಗಂಟೆ ಒಂಬತ್ತು ನಿಮಿಷದವರೆಗೆ ಇದನ್ನು ನಾವು ಯಮಗಂಡ ಕಾಲವನ್ನು ಕೂಡ ತಿಳ್ಕೊಬೋದು ಇನ್ನು ಗುಳಿಕ ಕಾಲವನ್ನು ನೋಡಿದಾಗ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಎರಡು ಗಂಟೆ ಒಂದು ನಿಮಿಷದವರೆಗೆ ಇದನ್ನು ನಾವು ಗುಳಿಕ ಕಾಲವನ್ನು ಕೂಡ ತಿಳ್ಕೋಬಹುದಾಗಿದೆ ಇನ್ನು ಬ್ರಾಹ್ಮಿ ಮುಹೂರ್ತ ಜಪ ತಪ ಹೋಮ ಹವನಾರಿಗಳು ಮಾಡಿಕೊಂಡಿಕ್ಕೆ ತುಂಬ ಪ್ರಶಸ್ತವಾಗಿರುವಂತಹ ಸಮಯ ಈ ಬ್ರಾಹ್ಮಿ ಮುಹೂರ್ತ ಈ ದಿನ ನಾಲ್ಕು ಗಂಟೆ ಮೂವತ್ತು ನಿಮಿಷದಿಂದ ಐದು ಗಂಟೆ ಹದಿನೈದು ನಿಮಿಷದವರೆಗೆ ನಾವು ಬ್ರಾಹ್ಮಿ ಮುಹೂರ್ತವನ್ನು ನೋಡ್ಬೋದು ಇನ್ನು ಸೂರ್ಯೋದಯ ಮತ್ತು ಸೂರ್ಯಾಸ್ತಮ ಈ ದಿನ ಆರು ಗಂಟೆಗೆ ಸೂರ್ಯೋದಯವಾದರೆ ಸಂಜೆ ಸೂರ್ಯಾಸ್ತಮ ಆರು ಗಂಟೆ ಐವತ್ತು ನಿಮಿಷಕ್ಕೆ ಈ ದಿನ ಸೂರ್ಯಾಸ್ತಮವಾಗುವುದನ್ನು ಕೂಡ ನಾವು ನೋಡ್ಬೋದಾಗಿದೆ ವೀಕ್ಷಕರೇ ದ್ವಾದಶ ರಾಶಿಗಳ ಫಲಾನುಫಲ ಹೇಗಿದೆ ಅನ್ನೋದನ್ನ ಗುರುಗಳಿಂದ ತಿಳಿದುಕೊಳ್ಳೋಣ ಕಾರ್ಯಕ್ರಮದಲ್ಲಿ ನೀವು ಕೂಡ ಕರೆ ಮಾಡಬಹುದು ಕರೆ ಮಾಡಿದಾಗ ನೀವು ಹುಟ್ಟಿದ ದಿನಾಂಕ ಹುಟ್ಟಿದ ಸಮಯ ಹಾಗೂ ಹುಟ್ಟಿದ ಸ್ಥಳವನ್ನ ತಿಳಿಸಬೇಕಾಗತ್ತೆ ಇನ್ನು ಹನ್ನೆರಡು ರಾಶಿಗಳ ಫಲಾನುಫಲ ಹೇಗಿದೆ ಅನ್ನೋದನ್ನ ಗುರುಗಳಿಂದ ತಿಳಿದುಕೊಳ್ಳೋಣ ಗುರುಗಳೇ ನೋಡಿ ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳ ಜೊತೆಯಲ್ಲಿ ಧಾರ್ಮಿಕ ವಿಚಾರವಾಗಿ ನಾವು ಗೃಹಾರಂಭ ಅಂದ್ರೆ ಗೃಹ ಪ್ರವೇಶಕ್ಕೆ ಅನುಸರಿಸಬೇಕಾಗಿರುವಂತಹ ಕೆಲವೊಂದು ಕ್ರಮಗಳನ್ನು ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ ಯಾವ ರೀತಿ ಈ ಗೃಹ ಪ್ರವೇಶ ಪೂಜಾರಿಗಳನ್ನು ಮಾಡ್ಕೊಳ್ಬೇಕು ಏನೆಲ್ಲ ಹೋಮ ಹವನಾದಿಗಳನ್ನು ಮಾಡಿಕೊಳ್ಬೇಕು ಮತ್ತು ಅದೆಲ್ಲ ಯಾವ ಒಂದು ಕಾರಣಕ್ಕೋಸ್ಕರ ನಾವು ಈ ಶಾಂತಿ ಕ್ರಮಗಳನ್ನು ಮಾಡಬೇಕು ಅನ್ನೋದೆಲ್ಲವನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಇನ್ನು ದ್ವಾದಶ ರಾಶಿಗಳು ಮೇಷ ಋಷಭ ಮಿಥುನ ಕಟಕ ಸಿಂಹ ಕನ್ಯಾ ತುಲ ವೃಶ್ಚಿಕ ಧನಸ್ಸು ಮಕರ ಕುಂಭ ಮತ್ತು ಮೀನರಾಶಿ ಈ ಹನ್ನೆರಡು ರಾಶಿಗಳನ್ನು ನಾವು ದ್ವಾದಶ ರಾಶಿಗಳು ಅಂತ ಹೇಳುವಂಥದ್ದು ಪ್ರಥಮ ರಾಶಿ ಮೇಷರಾಶಿಯವರಿಗೆ ನೋಡೋಣ ಈ ದಿನ ಇದರಲ್ಲಿ ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆ ನೋಡುವಂಥದ್ದು ಈ ದಿನ ಮೇಷರಾಶಿಯವರಿಗೆ ಅನಿರೀಕ್ಷಿತ ಮೂಲಗಳಿಂದ ಹಣ ಬರುವಂತಹ ನಿರೀಕ್ಷೆ ಆದಾಯದ ಆರ್ಥಿಕ ಪರಿಸ್ಥಿತಿಯಲ್ಲಿ ಕೂಡ ಸುಧಾರಣೆ ಕಂಡುಬರುತ್ತೆ ಅಂತ ಹೇಳ್ತಾ ಇದ್ದೇವೆ ಅನಿರೀಕ್ಷಿತವಾಗಿ ಇವತ್ತು ಆದಾಯದ ಮೂಲಗಳಿಂದ ಹಣ ಬರುವಂಥದ್ದಾಗಲಿ ಆರ್ಥಿಕ ಸಂಕಷ್ಟಗಳಿಂದ ದೂರವಾಗುವಂಥದ್ದು ಕೂಡ ಆಗುತ್ತೆ ಇವತ್ತು ನಿರುದ್ಯೋಗಿಗಳಿಗೆ ಸೂಕ್ತ ಉದ್ಯೋಗದ ಅವಕಾಶ ಕೂಡ ಇರುವಂಥದ್ದು ಅದರಲ್ಲ ಈ ಮೇಷರಾಶಿಯವರು ನಿರುದ್ಯೋಗಿಗಳು ಇರ್ತೀರಾ ಉದ್ಯೋಗದ ಅವಕಾಶಗಳು ಕೂಡ ನಿಮಗೆ ಇವತ್ತು ಸಿಗುವಂಥದ್ದಾಗುತ್ತೆ ಇನ್ನು ದೇವತಾ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ನೆಮ್ಮದಿಯನ್ನು ಹೊಂದುವಿರಿ ಅಂತ ಹೇಳ್ತಾ ಹೇಳ್ತಾಯಿದ್ವಿ ನೋಡಿ ಒಂದರೂ ಪೂಜೆ ಪುನಸ್ಕಾರಗಳು ಮಾಡುವಾಗ ನೋಡಿ ಶುಕ್ಲ ತ್ರಯೋದಶಿ ಮಂಗಳವಾರ ಬಂದಿರೋದರಿಂದ ಕುಲದೇವತೆಯ ಪೂಜೆ ಅರ್ಚನೆಗೆ ತುಂಬ ಪ್ರಶಸ್ತವಾಗಿರುವಂತಹ ಸಮಯ ದೇವತಾ ಪೂಜೆ ಪುನಸ್ಕಾರಗಳಲ್ಲಿ ನಿಮ್ಮನ್ನು ನೀವು ತೊಡಗಿಕೊಂಡಾಗ ಮಾನಸಿಕವಾಗಿ ಕೂಡ ನೀವು ನೆಮ್ಮದಿಯನ್ನು ಪಡೆದುಕೊಳ್ಬೋದು ಇದನ್ನು ಮೇಷರಾಶಿಯವರು ಇನ್ನು ರಾಶಿ ಅವ್ರಿಗೆ ನೋಡೋಣ ಇದನ್ನು ಆಸ್ತಿ ವ್ಯವಹಾರದಲ್ಲಿ ವಿಶೇಷ ಲಾಭವಾಗುವುದು ನೋಡಿ ಯಾರು ಋಷಭ ರಾಶಿಗಳಿದರೆ ಆಸ್ತಿ ವಿಚಾರದಲ್ಲಿ ಅನುಕೂಲ ಇದೆ ಇನ್ನು ಕೌಟುಂಬಿಕ ಜೀವನದಲ್ಲಿ ಅನಿರೀಕ್ಷಿತ ತಿರುವುಗಳು ಕೂಡ ಉಂಟಾಗುತ್ತೆ ಕುಟುಂಬದಲ್ಲಿ ಕೆಲವೊಂದು ನಿರೀ ಅನಿರೀಕ್ಷಿತ ತಿರುವುಗಳನ್ನು ನೀವು ಇದನ್ನು ಕಾಣಬೇಕಾಗುತ್ತೆ ಇನ್ನು ಕೋರ್ಟ್ ವಿಚಾರದಲ್ಲಿ ಮುಂದೆ ಹೋಗುತ್ತೆ ಅಂತ ಹೇಳ್ತಾ ಇದೆ ಋಷಭ ಕೋರ್ಟ್ ವಿಚಾರದಲ್ಲಿ ಸ್ವಲ್ಪ ಮುಂದಕ್ಕೆ ಹೋಗುವಂಥದ್ದಾಗುವಂಥದ್ದು ಅಥವಾ ಅದರ ಜೊತೆಯಲ್ಲಿ ಸ್ಥಿರಾಸ್ತಿ ಒಂದು ಒಂದು ಆಸ್ತಿ ಖರೀದಿ ಮಾಡಲಿಕ್ಕೂ ಕೂಡ ಅನುಕೂಲಕರವಾದ ದಿನ ಇವತ್ತು ವೃಷಭ ರಾಶಿಯವರಿಗೆ ಇನ್ನು ಮಿಥುನ ರಾಶಿಯವರಿಗೆ ಇದನ್ನು ನೋಡಿದಾಗ ಕೆಲಸಗಾರರಿಂದ ನಿಷ್ಠೆ ಪ್ರಾಮಾಣಿಕತೆ ನಿರೀಕ್ಷಿಸಬಹುದು ಅಂತ ಹೇಳ್ತಾರೆ ನೋಡಿ ತುಂಬ ಚೆನ್ನಾಗಿರುತ್ತೆ ಯಾರೆಲ್ಲ ಮಿಥುನ ರಾಶಿಗಳು ಇದ್ದೀರಾ ಕೆಲಸಗಾರರಿಂದ ಇವತ್ತು ನಿಮ್ಮ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ಆಗುತ್ತೆ ಪ್ರಾಮಾಣಿಕತೆಯಿಂದ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ ಇನ್ನು ಕಲಾವಿದರಿಗೆ ಸೂಕ್ತ ಅವಕಾಶಗಳು ಕೂಡ ದೊರೆಯುವುದು ಅಂತ ಹೇಳ್ತಾರೆ ಯಾರೆಲ್ಲ ಕಲಾ ಕಲಾವಿದರ ಇರ್ತೀರ ಮಿಥುನ ರಾಶಿಯವರಿಗೆ ಇದನ್ನು ಒಳ್ಳೆಯ ಇದನ್ನು ಅವಕಾಶಗಳು ದೊರಕುವಂಥದ್ದಾಗುತ್ತೆ ಇನ್ನು ವಾಹನ ರಿಪೇರಿ ಮಾಡುವಂಥದ್ದು ಅಥವಾ ಮಾರಾಟ ಮಾಡುವವರಿಗೆ ಹೆಚ್ಚಿನ ಆದಾಯ ಕೊಡೆಯಿದೆ ಮಿಥುನ ರಾಶಿಯವರು ಯಾರೆಲ್ಲ ಇದನ್ನು ನೋಡ್ಕೊಳ್ಳಿ ವಾಹನ ರಿಪೇರಿಗಳು ಮಾಡ್ತಾ ಇರ್ತೀರ ಮಾರಾಟ ಮಾಡ್ತಾ ಇರ್ತೀರಂಥವ್ರಿಗೆ ಈ ದಿನ ಆದಾಯ ಹೆಚ್ಚಾಗುವಂಥದ್ದು ಕೂಡ ಇರುತ್ತೆ ಮಿಥುನ ರಾಶಿಯವರಿಗೆ ಇನ್ನು ಕಟಕ ರಾಶಿಯವರಿಗೆ ಇದನ್ನು ನೋಡಿದಾಗ ವಿದ್ಯುತ್ತು ಬೆಂಕಿ ಮುಂತಾದ ಅಪ ಅಪಾಯಕಾರಿ ವಸ್ತುಗಳೊಂದಿಗೆ ಕೆಲಸ ಮಾಡುವವರು ಎಚ್ಚರಿಕೆಯಿಂದ ಇರಬೇಕು ನೋಡಿ ಕರ್ಕಟಕ ರಾಶಿಯವರು ಗಮನದಲ್ಲಿಟ್ಕೊಳ್ಳಿ ಈ ಬೆಂಕಿ ಜೊತೆ ಕೆಲಸ ಮಾಡುವಂಥವ್ರು ಅಥವಾ ವಿದ್ಯುತ್ತು ಅಥವಾ ಅಪಾಯಕಾರಿ ವಸ್ತುಗಳ ಜೊತೆ ಕೆಲಸ ಕಾರ್ಯ ಮಾಡುವವರು ಕಟಕ ರಾಶಿಯವರು ಈ ದಿನ ತುಂಬ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ಕೆಲವು ಕೆಲವೊಂದು ತೊಂದರೆಗಳು ಅಥವಾ ತೊಡಕುಗಳಾಗುವಂತಹ ಮುನ್ಸೂಚನೆ ಇರೋದರಿಂದ ಎಚ್ಚರಿಕೆಯಿಂದ ಕೆಲಸ ಕಾರ್ಯಗಳನ್ನು ಕಟಕರಾಶಿಯವರು ಮಾಡ್ಕೊಳ್ಬೇಕು ಇನ್ನು ವಿವಾಹ ಸಂಬಂಧಿ ಮಾತುಕತೆಯು ಕೂಡ ಅರ್ಧಕ್ಕೆ ನಿಲ್ಲುವುದು ಅಂತ ಹೇಳ್ತಾ ಇದೆ ರಾಶಿಯವರು ಗಮನದಲ್ಲಿಟ್ಕೊಳ್ಳಿ ಸ್ವಲ್ಪ ಈ ದಿನ ಸ್ವಲ್ಪ ತೊಂದರೆ ದಿನ ಅಂತ ಹೇಳ್ತಾ ಇದೆ ವಿವಾಹದ ವಿಚಾರವಾಗಿ ಕೂಡ ಕೆಲವೊಂದು ತೊಂದರೆಗಳನ್ನ ಎದುರಿಸಬೇಕಾಗುತ್ತೆ ಯಾವುದೋ ಒಂದು ಮಾತುಕತೆ ಮಾಡಬೇಕಾಗಿರುವಂಥದ್ದು ಅಥವಾ ಯಾರನ್ನೋ ಏನು ಹೆಣ್ಣು ನೋಡುವಂಥ ವಿಚಾರ ಗಂಡು ನೋಡುವಂಥ ವಿಚಾರ ಮದುವೆ ವಿಚಾರ ಅಂತ ಇದ್ದಾಗ ಅದು ಸ್ವಲ್ಪ ತೊ ತೊಂದರೆಗಳಾಗುವಂಥದ್ದು ಆಗುತ್ತೆ ಅದು ಅರ್ಧಕ್ಕೆ ನಿಲ್ಲುವಂಥದ್ದು ಕೂಡ ಇರೋದ್ರಿಂದ ಸ್ವಲ್ಪ ಜಾಗೃತರಾಗಿರಬೇಕು ಕಟಕ ರಾಶಿಯವರು ಇನ್ನು ಸಿಂಹರಾಶಿಯವರಿಗೆ ನೋಡಿದಾಗ ಬಹಳ ದಿನಗಳಿಂದ ಕಾಡುತ್ತಿದ್ದ ಕಾಯಿಲೆಗಳಿಂದ ಮುಕ್ತಿ ಹೊಂದಿವಿರಿ ಅಂತ ಹೇಳ್ತಾ ಇದೆ ಸಿಂಹರಾಶಿಯವ್ರಿಗೂ ತುಂಬ ಒಳ್ಳೆಯ ದಿನ ಇನ್ನು ಆರೋಗ್ಯ ಸಮಸ್ಯೆ ನೆನದಿತ್ತು ಅಂದರೆ ಅದನ್ನು ಪರಿಹಾರ ಮಾಡಿಕೊಳ್ಳಲಿಕ್ಕೆ ಇದು ಶುಭ ದಿನ ಅಂತ ಹೇಳ್ತಾ ಇದೆ ಇನ್ನು ನ್ಯಾಯಾಲಯದ ಕೇಸು ನಿಮ್ಮಂತೆ ತೀರ್ಮಾನವಾಗಲಿದೆ ಅಂತ ಹೇಳ್ತಾ ಇದೆ ಒಳ್ಳೆಯ ವಿಚಾರ ಸಿಂಹರಾಶಿಯವ್ರಿಗೆ ಅವ್ರಿಗೆ ಏನಾದರೂ ಕೋರ್ಟು ಕಚೇರಿ ವಿಚಾರಗಳಿದ್ದು ನ್ಯಾಯಾಲಯದಲ್ಲಿ ನಿಮಗೆ ಏನಾದರೂ ತೊಂದರೆ ಆಗಿದ್ದರೆ ಅದು ನಿಮ್ಮ ನಿಮ್ಮಂತೆ ಆಗುತ್ತೆ ಅಂತ ಹೇಳ್ತಾ ಇದೆ ಇನ್ನು ವಾಹನ ವ್ಯವಹಾರಗಳಿಂದ ಲಾಭ ಗಳಿಸಲಿದ್ದೀರಿ ನೋಡಿ ಇದು ಕೂಡ ಸಿಂಹರಾಶಿಯವರಿಗೂ ಕೂಡ ಇವತ್ತು ವಾಹನ ವಿಚಾರವಾಗಿ ಅನುಕೂಲಕರವಾದ ದಿನ ಅದರಿಂದ ವ್ಯವಹಾರ ಮಾಡಿಕೊಳ್ಳಿ ಅದರಿಂದ ನೀವು ಈ ದಿನ ಒಂದು ಆರ್ಥಿಕ ಸಂಕಷ್ಟದಿಂದ ಕೂಡ ದೂರ ಆಗ್ಬೋದು ಅಂತ ಹೇಳ್ತಾ ಇದ್ದೀರಿ ಸಿಂಹರಾಶಿಯವರಿಗೆ ಇನ್ನು ಕನ್ಯಾ ರಾಶಿಯವರಿಗೆ ನೋಡಿದಾಗ ವಿವಾಹ ಮುಂತಾದ ಶುಭ ಕಾರ್ಯಗಳಲ್ಲಿ ಮನೆಯವರೊಂದಿಗೆ ಭಾಗಿಯಾಗುವಿರಿ ಅಂತ ಹೇಳ್ತಾಯಿದ್ದೆ ನೋಡಿ ವಿವಾಹಕ್ಕೆ ಅಥವಾ ಯಾವುದೋ ಒಂದು ಶುಭ ಕಾರ್ಯಗಳಿಗೆ ಇವತ್ತು ಭಾಗಿಯಾಗುವಂಥ ಅಂದರೆ ಶುಭ ಕಾರ್ಯಗಳಿಗೆ ಬೇಕಾಗಿರುವಂಥ ಕೆಲಸ ಕಾರ್ಯ ಮಾಡ್ಕೊಳ್ಲಿಕ್ಕೆ ಅದಕ್ಕೆ ತಕ್ಕಂತಹ ಮುಂಜಾಗ್ರತಾ ಕ್ರಮಗಳಾಗಿ ಏನೆಲ್ಲ ಒಂದು ಕೆಲಸ ಕಾರ್ಯಗಳು ಮಾಡ್ಕೊಳ್ಬೇಕು ಅದಕ್ಕೆ ಭಾಗಿಯಾಗುವಂಥ ಅವಕಾಶಗಳಿರುತ್ತೆ ಇನ್ನು ದೂರ ಪ್ರಯಾಣದಿಂದ ಹೆಚ್ಚಿನ ಲಾಭವಾಗುವುದಿಲ್ಲ ಅಂತ ಹೇಳ್ತಾ ಇದೆ ಏನಾದರೂ ಹೊರಗಡೆ ಹೋಗಿ ಕೆಲಸ ಕಾರ್ಯ ಮಾಡ್ಕೊಳ್ಬೇಕು ಅಂದ್ಕೊಂಡಿದ್ರೆ ಇವತ್ತು ನೋಡಿ ಏನು ಲಾಭ ಇಲ್ಲ ಅಂತ ಹೇಳ್ತಾ ಇದೆ ಅದರ ಜೊತೆ ಹೊಸ ವಸ್ತುಗಳ ಖರೀದಿ ಮಾಡುವಂಥ ಅವಕಾಶಗಳು ಕೂಡ ಇದೆ ಇನ್ನು ಆಧ್ಯಾತ್ಮಿಕ ಚಿಂತನೆಯಿಂದ ಸಂತೃಪ್ತಿ ನೋಡಿ ಕನ್ಯಾ ರಾಶಿಯವರಿಗೆ ಇವತ್ತು ಒಳ್ಳೆಯ ದಿನ ಆಧ್ಯಾತ್ಮಿಕ ಚಿಂತನೆಯಿಂದ ಕೂಡ ನಿಮಗೆ ಸಂತೃಪ್ತಿ ತೃಪ್ತಿ ಸಿಗುತ್ತೆ ಅಂತ ಹೇಳ್ತಾ ಈ ದಿನ ರಾಶಿಯವರಿಗೆ ಇನ್ನು ತುಲಾರಾಶಿಯವರಿಗೆ ನೋಡಿದಾಗ ವಿದೇಶದಿಂದ ಮಕ್ಕಳ ಆಗಮನಕ್ಕಾಗಿ ಎದುರು ನೋಡುವಿರಿ ಅಂತ ಹೇಳ್ತಾ ಇದ್ದಾರೆ ಅಲ್ಲ ರಾಶಿಯವರು ನೋಡಿ ಕೆಲವೊಬ್ಬರು ವಿದೇಶಕ್ಕೆ ಮಕ್ಕಳನ್ನ ಏನೋ ಎಜುಕೇಷನ್ಗೂ ಅಥವಾ ಏನೋ ಒಂದು ಕೆಲಸ ಕಾರ್ಯದ ನಿಮಿತ್ತ ಕಳಿಸಿರ್ತಾರೆ ಅವರು ಬರುವಂತಹ ಒಂದು ಎದುರು ನೋಡ್ತಾ ಇರ್ತಾರೆ ಅದೊಂದು ಮುನ್ಸೂಚನೆ ಕೂಡ ಇದೆ ನಿಮಗೆ ಇನ್ನು ಗೃಹ ಗೃಹಾಲಂಕಾರ ವಸ್ತುಗಳ ಖರೀದಿ ಮಾಡುವಂಥದ್ದು ಪ್ರಯಾಣವನ್ನು ಮುಂದೂಡುವುದು ಒಳ್ಳೆಯದು ಅಂತ ಹೇಳ್ತಾ ಇದೆ ನೋಡಿ ಇವತ್ತು ಏನಾದರೂ ಗೃಹಾನಿಕ ಅಲಂಕಾರಿಕ ವಸ್ತುಗಳನ್ನ ತಗೊಂಡುಕೊಳ್ಳಿಕ್ಕೆ ಒಳ್ಳೆಯ ಪ್ರಶಸ್ತವಾಗಿರುವಂತಹ ದಿನ ಆದರೆ ಏನಾದರೂ ದೂರದ ಪ್ರಯಾಣ ಇತ್ತು ಅಂತಂದರೆ ಸ್ವಲ್ಪ ಮುಂದೂಡೋದು ಒಳ್ಳೆಯದು ಅಂತ ಹೇಳ್ತಾ ಇದ್ದೀವಿ ದಿನ ತುಲ ರಾಶಿಯವರಿಗೆ ವೃಶ್ಚಿಕ ಅವರಿಗೆ ನೋಡಿದಾಗ ಸ್ನೇಹಿತರ ಬೆಂಬಲವಿದ್ದರೂ ಕೂಡ ವ್ಯವಹಾರದಲ್ಲಿ ಕಟ್ಟುನಿಟ್ಟಾಗಿರಿ ನೋಡಿ ಯಾರೇ ವೃಶ್ಚಿಕ ರಾಶಿಗಳಿದರೆ ಇದನ್ನು ತಳೆಲಾಕೋಬೇಕು ನಿಮ್ಮ ಸ್ನೇಹಿತರಿಂದ ಅನುಕೂಲಗಳಿದ್ದರೂ ಕೂಡ ನೀವು ವ್ಯವಹಾರ ಮಾಡುವಾಗ ಕಟ್ಟುನಿಟ್ಟಾಗಿರಬೇಕು ಅದಕ್ಕೆಲ್ಲ ಸ್ನೇಹ ಸಂಬಂಧ ಬರಲ್ಲ ವ್ಯವಹಾರ ಅಂತ ಬಂದಾಗ ನಿಷ್ಠೆಯಿಂದ ಇರಬೇಕು ನಾವು ಕಟ್ಟುಪಾಡುಗಳಿಂದ ನಾವು ಇರಬೇಕಾಗುತ್ತೆ ಕಟ್ಟುನಿಟ್ಟಾಗಿ ಕೆಲಸ ಕಾರ್ಯಗಳನ್ನು ಇದನ್ನು ಮಾಡ್ಕೊಳ್ಬೇಕು ವೃಶ್ಚಿಕ ರಾಶಿಯವರು ಇನ್ನು ಅತಿ ಸಲುಗೆಯಿಂದ ವರ್ತ ಆರ್ಥಿಕ ನಷ್ಟ ಅಂತ ಹೇಳ್ತಾ ಇದೆ ಮತ್ತು ನೋಡಿ ಯಾರ ಜೊತೆಗಾದ್ರೂ ಈ ಸಲುವಿಗೆಯಿಂದ ಇದ್ದರೆ ಯಾರೋ ಹೋಗ್ಲಿ ನಮ್ಮವ್ರೆ ಅಂತ ಬಿಟ್ಟಿರೋದ್ರಿಂದ ಏನಾಗುತ್ತೆ ಹಣದ ವಿಚಾರವಾಗಿ ತೊಂದರೆಗಳನ್ನು ಅನುಭವಿಸ್ತಿರೋ ವೃಶ್ಚಿಕ ರಾಶಿಯವರು ಕುಟುಂಬಿಕ ಕೌಟುಂಬಿಕ ಕಾರ್ಯಗಳಲ್ಲಿ ಭಾಗಿಯಾಗ ಭಾಗಿಯಾದಲ್ಲಿ ಬಾಂಧವ್ಯ ಮತ್ತು ವೃದ್ಧಿಸುವುದು ಅಂತ ಹೇಳ್ತಾ ಇದ್ದರು ಕುಟುಂಬದಲ್ಲಿ ಏನಾದರೂ ಕೆಲಸ ಕಾರ್ಯ ನಡೀತಾ ಇತ್ತು ಅಲ್ಲಿ ಹೋಗಿ ನಿಮಗೆ ಅನುಕೂಲ ಆಗುತ್ತೆ ಯಾವುದೋ ಒಂದು ಸಭೆ ಸಮಾರಂಭಗಳಿಗೆ ಭಾಗಿಯಾಗಿ ನಿಮ್ಮ ಬಾಂಧವ್ಯ ವೃದ್ಧಿಯಾಗುತ್ತೆ ಅಂತ ಹೇಳ್ತಾ ಇದೆ ಹಮ್ಮಿಕೊಂಡ ಕೆಲಸ ಕಾರ್ಯಗಳು ಕೂಡ ಸುಗಮವಾಗಿ ನಡೆಯಲಿದೆ ಈ ದಿನ ವೃಶ್ಚಿಕ ರಾಶಿಯವರಿಗೆ ಇನ್ನು ಧನುರಾಶಿಯವರಿಗೆ ನೋಡಿದಾಗ ಪಿತ್ರಾರ್ಜಿತ ಆಸ್ತಿ ವಿಚಾರವು ಸದ್ಯಕ್ಕೆ ಬಗೆಯರುವುದಿಲ್ಲ ಅಂತ ಹೇಳ್ತಾ ಇದೆ ಆಸ್ತಿ ವಿಚಾರದಲ್ಲಿ ತೊಂದರೆ ಇದೆ ಪರಿಶ್ರಮದಿಂದ ಯಶಸ್ಸು ಗೌರವ ಉಂಟಾಗುವುದು ಅಂತ ಹೇಳ್ತಾ ಇದೆ ಕಷ್ಟಪಟ್ಟು ಕೆಲಸ ಕಾರ್ಯಗಳು ಮಾಡಿಕೊಳ್ಳಿ ಅನುಕೂಲ ಇದೆ ವಾಹನ ಚಾಲನೆಯಲ್ಲಿ ಎಚ್ಚರಿಕೆ ಅಗತ್ಯ ಮಕ್ಕಳಿಗಾಗಿ ದುಬಾರಿ ವಸ್ತು ಖರೀದಿ ಸಾಧ್ಯತೆ ಕೂಡ ಇರುವಂಥದ್ದು ಈ ದಿನ ಧನು ರಾಶಿಯವರಿಗೆ ಮಕರ ರಾಶಿಯವರಿಗೆ ನೋಡಿದಾಗ ಅನಗತ್ಯವಾದ ವಿವಾದಗಳಿಂದ ದೂರ ಇರುವುದು ಒಳ್ಳೆಯದು ಅಂತ ಹೇಳ್ತಾ ಇದೆ ಮಕರಾಶಿಯವರು ಗಮನದಲ್ಲಿಟ್ಕೊಳ್ಳಿ ಮಹತ್ವದ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳುವ ಮುನ್ನ ಆಲೋಚನೆ ಮಾಡಬೇಕು ಏನಾದರೂ ಜವಾಬ್ದಾರಿ ಹೊಸದಾಗಿ ನಿಮ್ಮ ಮೇಲೆ ಏನಾದರೂ ಜವಾಬ್ದಾರಿ ಬರುವ ಮುಂಚೆ ಸ್ವಲ್ಪ ಆಲೋಚನೆ ಮಾಡಿ ಆ ಜವಾಬ್ದಾರಿಗಳನ್ನು ತೆಗೆದುಕೊಂಡ್ರೆ ಒಳ್ಳೆಯದು ಮನೆಯಲ್ಲಿ ಮಂಗಳ ಕಾರ್ಯಕ್ಕೆ ಮುಂದಾಳತ್ವ ಮತ್ತು ರಿಯಲ್ ಎಸ್ಟೇಟ್ ಭೂ ಸಂಬಂಧಿ ವ್ಯವಹಾರಗಳಲ್ಲಿ ಅಧಿಕ ಲಾಭ ಗಳಿಸುವಂಥದ್ದು ಕೂಡ ಇದೇ ದಿನ ಮಕರ ರಾಶಿಯವರಿಗೆ ಒಳ್ಳೆಯ ವಿಚಾರ ಭೂಮಿ ವಿಚಾರವಾಗಿ ಅನುಕೂಲ ಇದೆ ರಿಯಲ್ ಎಸ್ಟೇಟ್ ಯಾರೆಲ್ಲ ಮಾಡ್ತಾ ಇದ್ದೀರಾ ಆ ಭೂಮಿ ವಿಚಾರವಾಗಿ ಇದನ್ನು ತುಂಬ ಪ್ರಶಸ್ತವಾಗಿರುತ್ತೆ ಮಕರ ರಾಶಿಯವರಿಗೆ ಕುಂಭರಾಶಿಯವರಿಗೆ ನೋಡಿದಾಗ ಮನೆಯಲ್ಲಿ ಸಂತೋಷದ ವಾತಾವರಣ ಕೂಡ ಇರುವಂಥದ್ದು ಬಂಧುಗಳಿಂದ ಸಹಕಾರ ದೊರೆಯುವುದು ಆಸ್ತಿ ಖರೀದಿಯ ವಿಚಾರ ಚಾಲನೆಗೆ ಬರುವುದು ಅಂತ ಹೇಳ್ತಾ ಇದೆ ನೋಡಿ ತುಂಬ ಚೆನ್ನಾಗಿದೆ ಬಂಧುಗಳೊಂದಿಗೆ ಅನುಕೂಲ ಇದೆ ಆಸ್ತಿ ಖರೀದಿ ಮಾಡುವಂಥ ವಿಚಾರದಲ್ಲಿ ಕೂಡ ನಿಮಗೆ ತುಂಬ ವಿಶೇಷವಾಗಿರುವಂತಹ ಫಲ ಕೊಡುವಂತಹ ಅವರಿಗೆ ಇರುವಂಥದ್ದು ಇನ್ನು ಸಹೋದರರಿಂದ ಸಕಾಲಿಕ ನೆರವು ಕೂಡ ದೊರಕುವಂಥದ್ದು ಆರ್ಥಿಕ ಸುಧಾರಣೆ ಕೂಡ ಕಂಡುಬರುತ್ತೆ ಅಂತ ನಿಮ್ಮ ಅಕ್ಕ ತಂಗಿಯರಾಗಲಿ ಅಣ್ಣ ತಮ್ಮಂದಿರಿಂದ ಆಗಲಿ ನಿಮಗೆ ಅನುಕೂಲಕರವಾದ ದಿನ ಆಗುತ್ತೆ ಇದರಿಂದ ಏನಾಗುತ್ತೆ ಆರ್ಥಿಕ ಸುಧಾರಣೆ ಹಣದ ವಿಚಾರವಾಗಿ ಕಷ್ಟ ಅನುಭವಿಸ್ತಾ ಇದ್ದರೆ ಅದು ಸುಧಾರಣೆ ಕಾಣುವಂಥದ್ದು ಈ ಕುಂಭ ಕುಂಭರಾಶಿಯವರಿಗೆ ಇನ್ನು ಕಡೆಯ ರಾಶಿ ಮೀನರಾಶಿಯವರಿಗೆ ನೋಡೋಣ ಇದನ್ನು ಮನೆ ಹಿರಿಯರ ಆರೋಗ್ಯದ ಸಲುವಾಗಿ ಖರ್ಚು ಮಾಡಬೇಕಾಗುವುದು ಆರೋಗ್ಯದ ದೃಷ್ಟಿಯಿಂದ ಮನೆಯಲ್ಲಿ ಯಾರಾದರೂ ಹಿರಿಯರಿಗೆ ತೊಂದರೆಯೋ ಅವರ ಆರೋಗ್ಯ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ತುಂಬ ಒಳ್ಳೆಯ ದಿನ ಮತ್ತು ಖರ್ಚು ಕೂಡ ಮಾಡಬೇಕಾಗುತ್ತೆ ಅನ್ಯ ವಿಷಯದಿಂದ ಕುಟುಂಬದಲ್ಲಿ ಭಿನ್ನಾಭಿಪ್ರಾಯ ಆಗುವಂಥದ್ದು ಬಟ್ ಬೇರೆ ಬೇರೆ ವಿಷಯಗಳಿಗೆ ತಲೆ ತಲೆಕಟ್ಟಿಸ್ಕೋಬೇಡಿ ಬೇರೆ ಯಾವುದೋ ವಿಚಾರಕ್ಕೆ ನಿಮ್ಮ ಕುಟುಂಬದಲ್ಲಿ ಒಂದು ತೊಂದರೆಗಳು ಆಗುವಂಥದ್ದಲ್ಲಿ ಇರುತ್ತೆ ಹಾಗಾಗಿ ಹೆಚ್ಚಿನ ಜಾಗೃತಿ ವಹಿಸಬೇಕು ಮೀನರಾಶಿಯವರು ಇನ್ನು ಹಿರಿಯರ ಸಲಹೆಯಿಂದ ತಿರಸ್ಕರಿಸಬೇಡಿ ಅಂತ ಹೇಳ್ತಾ ಇದೆ ಅಥವಾ ಹಿರಿಯರ ಮಾತುಗಳನ್ನ ಯಾವತ್ತು ತಿರ ತಿರಸ್ಕಾರ ಮಾಡಬಾರದು ಏನೋ ಒಂದು ಅವರ ಅನುಭವದ ಮಾತುಗಳನ್ನು ಹೇಳ್ತಾ ಇರ್ತಾರೆ ಅದನ್ನು ನಾವು ತಿರಸ್ಕಾರ ಮಾಡಬಾರ್ದು ಹಾಗಾಗಿ ಎಚ್ಚರಿಕೆಯಿಂದ ಇರಬೇಕಾಗುತ್ತಿದ್ದ ಮೀನರಾಶಿ ಅವರು ವೀಕ್ಷಕರೇ ಇಂದು ಧಾರ್ಮಿಕ ಚಿಂತನೆಯ ವಿಚಾರದಲ್ಲಿ ಗುರುಗಳು ಗೃಹ ಪ್ರವೇಶದ ಕಾರ್ಯಕ್ರಮದಲ್ಲಿ ಅನುಸರಿಸಬೇಕಾದಂತಹ ಕ್ರಮಗಳ ಬಗ್ಗೆ ನಿಯಮಗಳ ಬಗ್ಗೆ ತಿಳಿಸಿಕೊಡ್ಲಿದ್ದಾರೆ ಪ್ರತಿಯೊಬ್ಬರ ಜೀವನದಲ್ಲೂ ಅತ್ಯಂತ ಮುಖ್ಯವಾದಂತಹ ಘಟ್ಟ ಮನೆಯನ್ನು ಕಟ್ಟಿಸಬೇಕು ಅನ್ನೋದು ಮನೆಯನ್ನು ಕಟ್ಟಿಸಿದ ಮೇಲೆ ಆ ಮನೆಯ ಪ್ರವೇಶಕ್ಕೆ ಯಾವೆಲ್ಲ ಕ್ರಮಗಳನ್ನು ಅನುಸರಿಸಬೇಕಾಗತ್ತೆ ನಿಯಮಗಳು ಏನೇನಿದೆ ಅದಕ್ಕೆ ಹೋಮ ಹವನಾದಿಗಳು ಅವಶ್ಯಕವ ಅಥವಾ ಪೂಜೆ ಮಾಡಬೇಕು ಅಂತಾದರೆ ಯಾವೆಲ್ಲ ಪೂಜೆಗಳು ಮಾಡಬೇಕು ಅದರ ವಿಧಾನಗಳು ಹೇಗಿರಬೇಕು ಸಾಮಾನ್ಯವಾಗಿ ಕೇವಲ ಒಂದು ಪೂಜೆಯನ್ನು ನೆರವೇರಿಸಿ ಮನೆ ಗೃಹ ಪ್ರವೇಶವನ್ನ ಮಾಡಬಹುದಾ ಅಥವಾ ದೀರ್ಘವಾದಂತಹ ಹೋಮಗಳು ಪೂಜಾದಿಗಳು ಹವನಗಳು ಗೃಹ ಪ್ರವೇಶದಲ್ಲಿ ಮುಖ್ಯ ಪಾತ್ರವನ್ನ ವಹಿಸುತ್ತಾ ತುಂಬಾ ವಿಶೇಷವಾಗಿರುವ ದೊಡ್ಡ ಕನಸಾಗಿರುವಂತದ್ದು ಈ ಗೃಹ ಪ್ರವೇಶ ಅಂತ ಬಂದಾಗ ಎಲ್ಲರೂ ಕೂಡ ಮಾನವರ ಒಂದು ಒಂದು ವಿಷಯ ಅಂತ ಬಂದಾಗ ಗೃಹ ನಿರ್ಮಾಣ ಅನ್ನುವಂಥದ್ದು ತುಂಬಾ ಎಷ್ಟೋ ವರ್ಷಗಳಿಂದ ಕನಸು ಕಟ್ಕೊಂಡಿರ್ತಾರೆ ಋಣಾನುಬಂಧ ರೂಪೇಣ ಪಶು ಪತ್ನಿ ಸುತಾಲಯ ಅಂತ ನೋಡಿ ಪಶುಗಳಾಗಲಿ ಅಥವಾ ಒಂದು ಮದುವೆ ಆಗೋದ್ರ ಋಣ ಬೇಕು ಅಂತ ಹೇಳ್ತಾರೆ ಸುತ ಅಂದರೆ ಒಂದು ಮಗು ಜನನ ಆಗಬೇಕಂದ್ರು ಕೂಡ ಒಂದು ಗಂಡು ಮಗು ಆಗಲಿ ಅಥವಾ ಮತ್ತು ಮಗು ಜನನ ಜನನಾಗಬೇಕಂದ್ರೆ ಋಣ ಬೇಕು ಆಲಯ ಅಂತಂದರೆ ಗೃಹ ನಿರ್ಮಾಣ ಅಂತ ಒಂದು ಮನೆ ಕಟ್ಕೊಳ್ಬೇಕು ಅಂತಂದರೆ ಋಣವಿರಬೇಕು ಅಂತ ಹೇಳ್ತಾರೆ ಮನೆ ಕಟ್ಟಿ ನೋಡು ಮದುವೆ ಮಾಡಿ ನೋಡಿ ಅಂತ ಯಾಕಂದರೆ ಆ ರೀತಿ ಇರುವಂತಹ ತುಂಬ ವಿಶೇಷವಾಗಿರುವಂತಹ ಒಂದು ವಿಚಾರ ಇದು ಈ ಗೃಹ ಪ್ರವೇಶದ ಸಮಯಗಳಲ್ಲಿ ಏನೆಲ್ಲ ಕ್ರಮಗಳನ್ನು ಅನುಸರಿಸಬೇಕು ಅಂತ ಕೆಲವೊಬ್ರು ಕೇಳ್ತಾರೆ ಗುರುಗಳೇ ಗೃಹ ಪ್ರವೇಶ ಮಾಡಬೇಕು ಒಂದು ದಿನದಲ್ಲೇ ಮಾಡಿಕೊಟ್ಬಿಡಿ ನಮಗೆ ಅಂತ ಕೇಳ್ತಾರೆ ಇನ್ನು ಕೆಲವರು ಹೇಳ್ತಾರೆ ಹೋಮ ಬೇಡ ಗುರುಗಳೇ ನಾವು ಇದೆಲ್ಲ ನಾನ್ವೆಜ್ ಎಲ್ಲ ಮಾಡ್ತಾ ಇರ್ತೀವಿ ಹೋಮಗಳೆಲ್ಲ ಬೇಡ ಅಂತ ಹೇಳ್ತಾರೆ ಅದೆಲ್ಲ ಏನಾಗುತ್ತೆ ಗೃಹ ಪ್ರವೇಶ ಅಂತ ಬಂದಾಗ ಕೆಲವೊಂದು ಆಗಮಶಾಸ್ತ್ರ ರೀತಿ ಹೇಳುವಂತಹ ತಂತ್ರಗಳನ್ನಾಗಲಿ ಕ್ರಮಗಳನ್ನಾಗಲಿ ನಾವು ಮಾಡಲೇಬೇಕಾಗುತ್ತೆ ಇನ್ನೊಂದು ಅರ್ಥವಿಲ್ಲದ ಪೂಜೆ ಆಗಲಿ ಅರ್ಥವಿಲ್ಲದ ಕೆಲಸ ಆಗಲಿ ಅದು ವ್ಯರ್ಥ ಅಂತಾನೆ ಈಗ ಗೃಹ ಪ್ರವೇಶ ಅಂತ ಬಂದಾಗ ನಾವು ತಿಳ್ಕೊಳ್ಬೇಕಾಗುತ್ತೆ ಯಾಕೆ ಎರಡೆರಡು ದಿನ ಗೃಹ ಪ್ರವೇಶಗಳನ್ನು ಮಾಡ್ತಾರೆ ಯಾಕೆ ಹೋಮ ಹವನಾನಿಗಳನ್ನು ಮಾಡ್ಕೊಳ್ತಾರೆ ಎಲ್ಲವನ್ನು ಕೂಡ ತಿಳ್ಕೋಬೇಕು ಈಗ ಗೃಹ ಪ್ರವೇಶ ಅಂತ ಬಂದಾಗ ಪ್ರಥಮವಾಗಿ ನಾವು ಭೂ ಶುದ್ಧಿ ಶುದ್ಧಿ ಮಾಡುವಂಥದ್ದು ಅದು ಖಂಡಿತವಾಗಿ ಮಾಡಲೇಬೇಕಾಗಿರುವಂಥ ವಿಚಾರ ಭೂ ಶುದ್ಧಿ ಆಗುವಂಥದ್ದು ಶಂಕುಸ್ಥಾಪನೆ ಆಗೋ ಅನ್ನುವಂಥದ್ದು ಈ ಪಾಯಪೂಜೆ ಅಂತ ಎಲ್ಲ ಮಾಡ್ತಾರೆ ಇದೆಲ್ಲವನ್ನು ಕೂಡ ನಾವು ಮಾಡಿದ ನಂತರ ಗೃಹ ನಿರ್ಮಾಣದ ನಂತರ ಈ ಎರಡು ದಿನಗಳ ಕಾರ್ಯ ಮಾಡುವಂತಹ ಕೆಲಸ ಕಾರ್ಯಗಳು ತುಂಬ ವಿಶೇಷವಾಗಿರುತ್ತೆ ಕ್ರಮಬದ್ಧವಾಗಿ ಮಾಡಬೇಕು ಅಷ್ಟೇ ನಿಯಮ ನಿಷ್ಠೆಯಿಂದ ಮಾಡಬೇಕು ಆಗುತ್ತೆ ನೋಡಿ ಪ್ರಥಮ ದಿವಸ ನಾವು ಏನು ಮಾಡ್ತೀವಿ ಗೃಹ ಪ್ರವೇಶ ಅಂತ ಬಂದಾಗ ಅಲ್ಲಿ ವಾಸ್ತುವಿಗೆ ಸಂಬಂಧಪಟ್ಟಂತಹ ಪೂಜೆ ಪುನಸ್ಕಾರಗಳಾಗ್ತಾ ಇರುತ್ತೆ ಅದಕ್ಕೆ ಮೊದಲು ಈಗ ಒಂದು ಪೂಜೆ ಅಂತ ಪ್ರಾರಂಭ ಮಾಡುವಾಗ ಗಣಪತಿ ಪೂಜೆ ಪುಣ್ಯ ಹವಾಚನ ಕಂಕಣ ಧಾರಣೆ ಇದೆಲ್ಲವೂ ಕೂಡ ಆಗುತ್ತೆ ಅದರ ನಂತರ ಆ ಒಂದು ದಿನ ಹಿಂದಿನ ದಿನ ಸಂಜೆ ನಾವು ಮಾಡಲೇಬೇಕಾಗಿರುವಂತಹ ಕ್ರಮ ಮಾಡಲೇಬೇಕಾಗಿರುವಂತಹ ಪೂಜೆ ಪುನಸ್ಕಾರ ಅಂತ ಬಂದಾಗ ವಾಸ್ತು ಮತ್ತು ರಾಕ್ಷೋಗ್ನಗೆ ಸಂಬಂಧಪಟ್ಟಂತಹ ಪೂಜೆಗಳನ್ನು ಮಾಡ್ಕೊಳ್ಬೇಕು ಯಾಕೆ ಗುರುಗಳೇ ವಾಸ್ತು ಹೋಮ ಮಾಡಬೇಕು ಅಂತ ಕೇಳ್ತಾರೆ ನೋಡಿ ವಾಸ್ತು ಅನ್ನುವಂಥದ್ದು ಈಗ ಹೇಳ್ತಾರೆ ಕೆಲವರು ಯಾರೇ ನೋಡಿ ಮನೆಯಲ್ಲಿ ವಾಸ್ತು ನೋಡಿ ಕಟ್ಟಬೇಕು ಆಯ ನೋಡಿ ನಿರ್ಮಾಣ ಮಾಡಬೇಕು ಈಗಾಗಲೇ ಈಗ ಇಂಜಿನಿಯರ್ಸ್ ಕೂಡ ವಾಸ್ತು ನೋಡನೇ ಮನೆ ನಿರ್ಮಾಣಗಳು ಮಾಡ್ತಾ ಇರ್ತಾರೆ ಈಗ ಸಾಮಾನ್ಯವಾಗಿ ಕೆಲವೊಂದು ವಿಚಾರ ಎಲ್ಲರಿಗೂ ಗೊತ್ತಿರುತ್ತೆ ಏನು ಗೊತ್ತಿರುತ್ತೆ ಮೂಲೆಯಲ್ಲಿ ಅಡುಗೆ ಮನೆ ಇರಬೇಕು ಇದೆಲ್ಲರಿಗೂ ಗೊತ್ತಿರುವಂಥ ವಿಚಾರ ಇನ್ನು ನಾವು ದೇವ ಏನು ನೈಋತ್ಯ ಮೂಲೆಯಲ್ಲಿ ಹೇಳ್ತೀವಿ ನೈಋತ್ಯದಲ್ಲಿ ನಮಗೆ ಮಾಸ್ಟರ್ ಬೆಡ್ರೂಮ್ ಇರಬೇಕು ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ತಿಳ್ಕೊಂಬಿಟ್ಟಿರ್ತಾರೆ ಇದೆಲ್ಲ ಏನು ವಾಸ್ತುಗೆ ಸಂಬಂಧಪಟ್ಟಿರುವಂಥದ್ದು ಈ ರೀತಿ ಇರುವಂತಹ ವಾಸ್ತುಗಳು ಏನು ಒಂದು ಮನೆಯ ಕಿಟಕಿಗಳ ಜೋಡಣೆ ಆಗ್ಬೋದು ಒಂದು ಬಾಗಿಲುಗಳ ಜೋಡಣೆ ಆಗ್ಬೋದು ಅಥವಾ ಏನು ಪಿಲ್ಲರ್ಸ್ ಹಾಕಿರ್ತೀವಲ್ಲ ಪಿಲ್ಲರ್ಸ್ ಒಂದು ಸಂಖ್ಯೆಗಳಾಗ್ಬೋದು ಇವೆಲ್ಲವನ್ನು ನಮಗೆ ತಿಳಿಸುವಂಥದ್ದು ವಾಸ್ತು ನಾವು ಎಲ್ಲಿ ಯಾವ ಯಾವ ಒಂದು ಸ್ಥಳದಲ್ಲಿ ಯಾವ ಯಾವ ಒಂದು ಒಂದು ಮುಖ್ಯ ದ್ವಾರ ಇಡಬೇಕು ಎಲ್ಲಿಡಬೇಕು ಕಿಟಕಿಗಳು ಯಾವ ರೀತಿ ಇರಬೇಕು ಯಾವ ದಿಕ್ಕಿನಲ್ಲಿ ಯಾವ ಒಂದು ಒಂದು ಗೃಹ ನಿರ್ಮಾಣ ಆಗಬೇಕು ಅಂದರೆ ಒಂದು ಒಂದು ಕೆ ಒಂದು ಏನು ಹೇಳ್ತಿರೋ ಒಂದು ಅಡುಗೆ ಮನೆ ಆಗಲಿ ಒಂದು ಮಲಗುವ ಕೋಣೆ ಆಗಲಿ ಒಂದು ಶೌಚಾಲಯ ಆಗಲಿ ಯಾವ ಒಂದು ಸ್ಥಳದಲ್ಲಿ ಇರಬೇಕು ಅನ್ನುವಂಥದ್ದು ನಮಗೆ ತಿಳಿಸ್ಕೊಡುವಂಥದ್ದು ವಾಸ್ತು ಈ ವಾಸ್ತುವಿನಲ್ಲಿ ಈ ಒಂದು ಕಾಲಮಾನದಲ್ಲಿ ನಮಗೆ ಈಗ ಎಲ್ಲ ಬರೋ ತರ್ಟಿ ಫರ್ಟಿ ಸೈಟ್ಸ್ ಕೊಡ್ತಾ ಇರ್ತಾರೆ ಅದರಲ್ಲೇ ನಾವೆಲ್ಲ ನಿರ್ಮಾಣ ಮಾಡಬೇಕು ನಮ್ಮ ಅನುಕೂಲಕ್ಕೆ ತಕ್ಕಂತೆ ಕೆಲವೊಂದನ್ನು ಕೆಲವೊಂದನ್ನು ನಾವು ಬಿಡಬೇಕಾಗುತ್ತೆ ಕೆಲವೊಂದನ್ನು ನಾವು ಅಕ್ರಮಗಳನ್ನು ಅನುಸರಿಸ್ತೀವಿ ಈ ರೀತಿ ಇರುವಂತಹ ವಾಸ್ತು ದೋಷಗಳು ಈಗ ಗೊತ್ತೋ ಗೊತ್ತಿಲ್ಲದೆ ಇರುವಂತಹ ಕೆಲವೊಂದು ವಾಸ್ತು ದೋಷಗಳನ್ನು ಪರಿಹಾರ ಮಾಡಿಕೊಳ್ಳಲೇಬೇಕಾಗುತ್ತೆ ನಾವು ಯಾಕಂದರೆ ವಾಸ್ತು ದೋಷ ಅನ್ನುವಂಥದ್ದು ಬಂದೇ ಬರುತ್ತೆ ನಾವು ಹಂಡ್ರೆಡ್ ಪರ್ಸ್ ಪರ್ಸೆಂಟ್ ವಾಸ್ತು ನಾವು ಯಾವತ್ತೂ ಮಾಡೋಕ್ಕಾಗಲ ಆಗಲ್ಲ ನಾವು ಹಾಗಾಗಿ ಈ ವಾಸ್ತು ಒಂದು ದೋಷವನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಆ ಹವನವನ್ನು ನಾವು ಮಾಡಲೇಬೇಕಾಗುತ್ತೆ ಇನ್ನು ಯಾಕೆ ಈ ವಾಸ್ತು ಹೋಮ ಮಾಡಬೇಕು ಇನ್ನೊಂದು ವಿಚಾರ ನಾವು ಒಂದು ಭೂಮಿಯನ್ನು ಒಗೆದಿರ್ತೀವಿ ಮತ್ತು ನಾವೆಲ್ಲ ಗ್ರಾನೈಟ್ಸ್ ಹಾಕಿರ್ತೀವಿ ಕಲ್ಲನ್ನು ಒಡೆದಿರ್ತೀವಿ ಮರಗಿಡಗಳನ್ನು ಮರಗಳನ್ನು ನಾವು ಒಡೆದಿ ಒಡ್ಸಿರ್ತೀವಿ ಅಂದರೆ ಬಾಗಿಲುಗಳಿಗೆ ಅಥವಾ ನಾವು ಕ ಒಂದು ನೆಲಕ್ಕೆ ಕಲ್ಲಲ್ಲಿ ಹಾಕಿರ್ತೀವಿ ನೋಡಿ ಭೂಖಂಡನ ವೃಕ್ಷಖಂಡನ ಧಾರುಖಂಡನ ಅಂತ ಹೇಳುತ್ತೆ ಒಂದು ಶಾಸ್ತ್ರದಲ್ಲಿ ಅಂದರೆ ಭೂಮಿಯನ್ನು ಒಡೆಯ ಒಡೆದುವಂಥದ್ದು ಅಥವಾ ವೃಕ್ಷಛೇದನ ಮಾಡುವಂಥದ್ದು ಇವೆಲ್ಲವೂ ಕೂಡ ನಮಗೆ ದೋಷ ಆಗುತ್ತೆ ಪರಿಸರವನ್ನು ಹಾಳು ಮಾಡ್ತೀವಿ ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಾವು ಪರಿಸರನ ಹಾಳು ಮಾಡ್ತಾ ಇರ್ತೀವಿ ಇದೆಲ್ಲವೂ ಕೂಡ ದೋಷ ಆಗುತ್ತೆ ಈ ದೋಷವನ್ನು ಪರಿಹಾರ ಮಾಡ್ಕೊಳ್ಲಿಕ್ಕೆ ನೋಡಿ ಒಂದು ದೋಷ ಇದೆ ಅಂತಂದರೆ ಅದಕ್ಕೆ ಪರಿಹಾರ ಇದ್ದೇ ಇರುತ್ತೆ ತಪ್ಪಾಗಿದೆ ಅಂತಂದರೆ ಸರಿಪಡಿಸ್ಕೊಳ್ಳಲಿಕ್ಕೆ ಒಂದು ಅವಕಾಶ ಇರುವಂಥದ್ದು ನಮಗೆ ಆ ಅವಕಾಶಗಳನ್ನು ನಾವು ಸದುಪಯೋಗ ಪಡಿಸ್ಕೊಳ್ಬೇಕು ವಾಸ್ತು ಪರಿಹಾರಗಳನ್ನು ಮಾಡಿಕೊಂಡಾಗ ಏನಾಗುತ್ತೆ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಎಲ್ಲವೂ ಕೂಡ ನಮಗೆ ದೊರಕುತ್ತೆ ಅಂತ ಅವ್ರಿಗೆ ಹೇಳ್ತಾರೆ ಗುರುಗಳ ನಾವು ಎಂಥ ಚೆನ್ನಾಗಿ ಮನೆ ಕಟ್ಕೊಂಡಿದ್ದೀವಿ ತುಂಬ ಚೆನ್ನಾಗಿದೆ ಎಲ್ಲ ಚೆನ್ನಾಗಿದೆ ಆದರೆ ಏನು ತೊಂದರೆ ನೆಮ್ಮದಿ ಇಲ್ಲ ಮನೆಯಲ್ಲಿ ಗುರುಗಳೇ ನಾನು ಅದೇ ಕೇಳಬೇಕು ಅಂತಿದ್ದೆ ಈಗ ಗೃಹ ಪ್ರವೇಶದ ಸಮಯದಲ್ಲಿ ವಾಸ್ತು ಹೋಮವನ್ನ ನೆರವೇರಿಸಿ ಗೃಹ ಪ್ರವೇಶವನ್ನ ಮಾಡುವಂಥದ್ದು ಪದ್ಧತಿ ಅಕಸ್ಮಾತ್ ಒಂದೊಮ್ಮೆ ಗೃಹ ಪ್ರವೇಶ ಆಗಿಬಿಟ್ಟಿದೆ ನಾವಿಲ್ಲಿ ವಾಸ ಮಾಡ್ಲಿಕ್ಕೆತ್ತು ಸುಮಾರು ವರ್ಷಗಳೇ ಆಗಿದೆ ಅಂದಾಗ ಅದಕ್ಕೆ ಯಾವುದಾದ್ರೂ ಪೂರಕವಾದಂತಹ ಹೋಮ ಆ ಸಂದರ್ಭದಲ್ಲಿ ಮಾಡಬಹುದಾ ಅಂತ ಹೌದು ನೋಡಿ ಈಗ ಕೆಲವರು ಕೇಳ್ತಾ ಹೌದು ಮನೆ ಕಟ್ಬಿಟ್ಟಿರ್ತಾರೆ ಗೊತ್ತಿರಲ್ಲ ಕೆಲವೊಬ್ರು ನಂಬಿಕೆ ನಮಸ್ತಾ ನಂಬ್ತಾ ಇರಲ್ಲ ಯಾಕಂದ್ರೆ ಅದು ಅನುಭವ ಆದ್ಮೇಲೆ ನಂಬ್ತಾರೆ ಕೆಲವರು ಅವಾಗ ಮಾಡಬೇಕು ನೋಡಿ ಒಂದು ಶಾಸ್ತ್ರದಲ್ಲಿ ಹೇಳುತ್ತೆ ನೀವು ಗೃಹ ಪ್ರವೇಶ ಸಮಯದಲ್ಲಿ ವಾಸ್ತು ಹೋಮ ಮಾಡಿ ಬಿಡಿ ಅದು ಅದು ಬೇರೆ ಆದರೆ ವರ್ಷಕ್ಕೊಮ್ಮೆ ಆದರೂ ಕೂಡ ವಾಸ್ತು ಹೋಮ ಮಾಡಲೇಬೇಕು ಅವನ ಮನೆಯಲ್ಲಿ ಹಾಗಾಗಿ ಯಾರೆಲ್ಲ ಮಾಡಿಸ್ಕೊಂಡಿರಲ್ಲ ಈ ಹೋಮ ವಾಸ್ತು ಹೋಮ ಮಾಡಿರಲ್ಲ ಅಂತ ಅವರು ಅವ್ರಿಗೆ ಯಾವಾಗ ಇವಾಗ ಏನಾದರೂ ಅನಿಸ್ತು ನೋಡಿ ಇಲ್ಲ ನೋ ಹೇಳ್ತಾ ಇದ್ದಾರೆ ನಮಗೂ ಕೂಡ ತೊಂದರೆ ಆಗ್ತಾ ಇದೆ ಅಂದಾಗ ಅವ್ರಿಗೆ ಯಾವಾಗ ಮನಸ್ಸಿಗೆ ಬರುತ್ತೆ ಅವಾಗಲೂ ಕೂಡ ಮಾಡಿಸ್ಬೋದು ಅಂದರೆ ಶುಭ ನಕ್ಷತ್ರ ಶುಭ ತಿಥಿ ವಾರಗಳನ್ನು ನೋಡಿಕೊಂಡು ವಾಸ್ತು ರಾಜಯೋಗಗಳಲ್ಲಿ ಮಾಡೋದು ಇನ್ನೂ ತುಂಬ ಒಳ್ಳೆಯದು ಈಗ ನೋಡಿ ಮುಂದಿನ ದಿನಗಳಲ್ಲಿ ಶ್ರಾವಣ ಮಾಸ ರಾಜಯೋಗ ಕೂಡ ಬರುವಂಥದ್ದು ಈ ಶ್ರಾವಣ ಮಾಸಗಳಲ್ಲಿ ಮಾಡಿಕೊಂಡಾಗ ವಾಸ್ತುವಿಗೆ ಸಂಬಂಧಪಟ್ಟಂಥ ದೋಷಗಳಿಂದ ನಾವು ಮುಕ್ತಿಯನ್ನು ಪಡ್ಕೊಳ್ಬೋದು ಇನ್ನು ಒಂದು ವಾಸ್ತು ಜೊತೆ ರಾಕ್ಷೋಗ್ನ ಹೋಮವಂತ ಮಾಡ್ತೀವಿ ನಾವು ಆ ದಿನನೇ ಸಂಜೆ ಏನಕ್ಕೆ ಮಾಡಬೇಕು ರಾಕ್ಷೋಗ್ನ ಹೋಮವನ್ನು ಕೂಡ ತಿಳ್ಕೊಬೇಕಾಗತ್ತೆ ಈಗ ನೋಡಿ ಸೊಂದು ಒಂದು ಗೃಹ ಪ್ರವೇಶ ಕ್ರಮಗಳಲ್ಲಿ ತುಂಬ ವಿಶೇಷವಾಗಿರುವಂಥದ್ದು ನೋಡಿ ರಾಕ್ಷಸರಿಗೆ ನಾವು ಕೂಡ ನಾವು ಪೂಜೆ ಮಾಡ್ತೀವಿ ಅಲ್ಲಿ ಈಗ ನಾವು ಸಾಮಾನ್ಯವಾಗಿ ಕೆಲರು ನೀವೆಲ್ಲ ನೋಡಿರ್ತೀರಾ ಅರಿಶಿಣನ ಬಲಿ ಹಾಕಿರ್ತಾರೆ ಹೊರಗಡೆ ಅದು ಅದೆಲ್ಲ ನೋಡಿ ಅಕ್ಷೇತ್ರ ಪಾಲಕರಿಗೆ ಅಷ್ಟದಿಕ್ಕುಗಳಿಗೆ ಮತ್ತೆ ರಾಕ್ಷೋಗ್ನಿಗೆ ಮತ್ತೆ ವಾಸ್ತು ಬಲಿ ಅಂತಲೂ ಕೂಡ ನಾವು ಮಾಡ್ತೀವಿ ಯಾಕಂದರೆ ನೋಡಿ ಆ ಒಂದು ಮನೆಯಲ್ಲಿ ಒಂದು ಸ್ಥಳ ಇರುತ್ತೆ ಈಗ ಎಲ್ಲ ಈಗೆಲ್ಲ ಊರಿಂದ ಆಚೆನೇ ಮನೆ ಕಟ್ಕೊಳ್ಬೇಕಾಗುತ್ತೆ ನಾವು ಊರಿಂದ ಆಚೆ ಇದ್ದಾಗ ಆ ಒಂದು ಸ್ಥಳದಲ್ಲಿ ಏನಾದರೂ ರಾಕ್ಷಸ ಸಂಚಾರ ಇತ್ತು ಅಂತಂದರೆ ಇವರು ಮನೆ ಕಟ್ಟಿರ್ತಾರೆ ಅರ್ಧಂಬರ್ಧ ಮನೆ ಆಗಿರುತ್ತೆ ಕಿಟಕಿಗಳಿರಲ್ಲ ಬಾಗಿಲುಗಳಿರಲ್ಲ ಯಾವತ್ತೂ ನಾವು ಅಲ್ಲಿ ಲೈಟ್ ಹಾಕಿರಲ್ಲ ಅದಕ್ಕೋಸ್ಕರ ನೋಡಿ ಮನೆ ನಿರ್ಮಾಣ ಆಗಿ ಕಿಟಕಿ ಬಾಗಿಲುರೋ ಸಮಯ ಬಂತು ಅಂದರೆ ಅಂದರೆ ಅಲ್ಲಿ ದೀಪಾರಾಧನೆ ಆಗ್ತಾ ಇರಬೇಕು ದೀಪಾವಳಿ ಹಚ್ಚಿಟ್ಟಿರಬೇಕು ಅಥವಾ ಲೈಟ್ ಆದರೂ ಹಾಕಿರಬೇಕು ಅಂತ ಹೇಳುತ್ತೆ ಶಾಸ್ತ್ರ ಅಂದರೆ ಲೈಟ್ ಹಾಕುವ ಈಗೆಲ್ಲ ಲೈಟ್ ಹಾಕ್ತಿದ್ರೆ ಅಷ್ಟು ದೀಪ ಇಡಬೇಕು ಆಗುತ್ತೆ ಈಗೆಲ್ಲ ಈಗ ಲೈಟ್ಸ್ ಏನಾದರೂ ಇರುತ್ತೆ ಅವ್ನು ಹಾಕ್ಕೊಂಡಾದ್ರೂ ಇಡಬೇಕು ಯಾಕಂದರೆ ಆ ಒಂದು ಸ್ಥಳದಲ್ಲಿ ಸಂಚಾರ ಮಾಡುವಂಥ ರಾಕ್ಷಸರು ಏನಾದರೂ ಬಂದು ಅಲ್ಲಿ ನೆಲೆಸಿದರೆ ಅವ್ರನ್ನ ನಾವು ಅಲ್ಲಿಂದ ಕಳಿಸ್ಬೇಕು ಯಾಕಂದರೆ ನಾಳೆಯಿಂದ ಇವತ್ತು ಗೃಹ ಪ್ರವೇಶ ಅಂತ ನಾಳೆಯಿಂದ ನಮ್ಮ ಕುಲದೇವರ ಪ್ರವೇಶ ಆಗುತ್ತೆ ನಮ್ಮ ಮನೆ ದೇವರ ಪ್ರವೇಶನೇ ಗೃಹ ಪ್ರವೇಶ ಅಂತ ಆ ನೋಡಿ ಮನೆ ದೇವರನ್ನ ಒಳಗೆ ಕರ್ಕೊಂಬರ್ಬೇಕಂದ್ರೆ ಯಾರು ರಾಕ್ಷಸರು ಸಂಚಾರ ಇರಬಾರ್ದಲ್ವ ಆ ರೀತಿ ಅನ್ ಇರುವಂತಹ ರಾಕ್ಷಸರ ಬಾಧೆಯಿಂದ ನಮಗೆ ವಿಮುಕ್ತಿ ಆಗಬೇಕು ಇಲ್ಲ ನಾವು ಆ ರಾಕ್ಷೋಗನ ಮಾಡಿಲ್ಲ ಏನು ತೊಂದರೆ ಅನುಭವಿಸಬೇಕು ಅದನ್ನು ಕೂಡ ನಾವು ತಿಳ್ಕೊಬೇಕಾಗುತ್ತೆ ಮನೆಯಲ್ಲಿ ದ್ವೀರಸಗಳು ಜಗಳಗಳು ಒಬ್ಬರು ಕಂಡ್ರೆ ಒಬ್ಬರಾಗಲ್ಲ ಅದೇ ಹಿಂದೆ ಎಲ್ಲ ಒಂದು ಬಾಡಿಗೆ ಬಂದಿರ್ತಾರೆ ತುಂಬ ಚೆನ್ನಾಗಿರ್ತಾರೆ ಅನ್ಯನ್ಯವಾಗಿರ್ತಾರೆ ಇಲ್ಲಿ ಬಂದ ತಕ್ಷಣ ತೊಂದರೆ ಒಬ್ರು ಕಂಡ್ರೆ ಒಬ್ಬರು ಆಗೋಲ್ಲ ರಾಕ್ಷಸರ ರೀತಿ ವರ್ತನೆ ಮಾಡ್ತಾರೆ ಅವ್ರು ಏನು ಹಿಂಗೆ ಹಿಂಗೆ ಮಾತಾಡ್ತೀಯ ನೀನು ಅಂತ ಹೇಳ್ತಾರೆ ಆ ರೀತಿ ಆಗಿಬಿಡುತ್ತೆ ಅದು ರಾಕ್ಷೋಗ್ನ ಹೋಮ್ ಆಗಿಲ್ಲ ರಾಕ್ಷಸರ ಒಂದು ಇದು ಸಿಕ್ತು ಅಂತಂದರೆ ಮನೆಯಲ್ಲಿ ಒಬ್ರಿಗೊಬ್ರು ಜಗಳ ಆಗ್ತಾ ಇರುತ್ತೆ ಒಬ್ಬರು ಕಂಡ್ರೆ ಒಬ್ಬರು ಆಗಲ್ಲ ಒಬ್ರು ಹೇಳಿದ್ದು ಮತ್ತಿನ್ನೊಬ್ರು ಕೇಳಿಸ್ಕೊಳ್ತಾ ಇರಲ್ಲ ಪದೇ ಪದೇ ಆರೋಗ್ಯ ಸಮಸ್ಯೆ ಆಗುತ್ತೆ ಆರೋಗ್ಯ ಸುಮ್ಮನೆ ಏನು ಎಲ್ಲ ಚೆನ್ನಾಗಿರೋ ಮನುಷ್ಯನೇ ಫುಲ್ ಕುಗ್ಗೋಗ್ಬಿಡ್ತಾನೆ ಎಷ್ಟು ಹಾಸ್ಪಿಟಲ್ಗೆ ತೋರಿಸು ಕೂಡ ಮತ್ತೆ ಅವರು ಎದ್ಲಿಕ್ಕೆ ಆಗ್ತಾರೆ ಅಷ್ಟೊಂದು ಕಷ್ಟ ಅನುಭವಿಸೇ ಅನುಭವಿಸ್ತಾರೆ ರಾಕ್ಷೋಗ್ನ ಹೋಮ ಮಾಡಿಲ್ಲ ಅಂತಂದರೆ ಇದರಿಂದ ಇನ್ನೂ ಏನು ನಷ್ಟ ವ್ಯಾಪಾರದಲ್ಲಿ ಕೂಡ ನಷ್ಟ ಸೋಂಬೇರಿತನ ಹೆಚ್ಚಾಗುತ್ತೆ ವ್ಯಾಪಾರಕ್ಕೆ ಮನೆಯಿಂದ ಹೊರಗಡೆ ಆಚೆ ಹೋಗ್ಲಿಕ್ಕೆ ಮನ್ಸು ಬರಲ್ಲ ಆ ರೀತಿ ಆಗ್ತಾ ಇದ್ದು ಅಂದರೆ ರಾಕ್ಷಸ ಬಾಧೆ ಇದೆ ರಾಕ್ಷೋಗ್ನ ಹೋಮ ಹವನಾರ್ಗಳನ್ನು ಮಾಡಿಸ್ಕೊಳ್ಬೇಕು ಮನೆಯಲ್ಲಿ ಈ ರಾಕ್ಷಯಜ್ಞ ಹೋಮವನ್ನು ಸಹ ಯಾವಾಗ ಬೇಕಾದರೂ ಅದನ್ನು ನೆರವೇರಿಸಬಹುದಾ ವರ್ಷಕ್ಕೆ ಒಂದು ಬಾರಿ ಇಂತ ಮಾಡಬೇಕಾ ನೋಡಿ ವಾಸ್ತು ಅಂತ ಮಾಡಿದಾಗ ರಾಕ್ಷ ರಾಕ್ಷ ಹೋಮವನ್ನು ಜೊತೆ ಜೊತೆಯಲ್ಲೇ ಮಾಡ್ತೇವೆ ಹಾಗಾಗಿ ರಾಕ್ಷಸಬಾದ ನಿವಾರಣೆ ಆಗಬೇಕು ನಮಗೆ ವಾಸ್ತುವಿಗೆ ಸಂಬಂಧಪಟ್ಟ ದೋಷಗಳು ಕೂಡ ನಿವಾರಣೆ ಆಗಬೇಕು ನಮಗೆ ನೆಮ್ಮದಿ ಬೇಕು ಇವಾಗ ನೋಡಿ ದುಡ್ಡು ಬಂದ ತಕ್ಷಣ ಈಗ ನೋಡಿ ವಾಸ್ತು ಮಾಡಿದ್ವಿ ನಮ್ಮ ವ್ಯಾಪಾರ ಚೆನ್ನಾಗೈತೆ ದುಡ್ಡು ಬಂತಾದ್ರೆ ನೆಮ್ಮದಿ ನೆಮ್ಮದಿ ಕೂಡ ಬೇಕಾಗುತ್ತೆ ನಮಗೆ ಹಾಗಾಗಿ ಈ ಪೂಜೆ ಪುನಸ್ಕಾರಗಳಂತ ಬಂದಾಗ ನಾವು ಹೋಮನೇ ಆಗಲಿ ಯಾವುದೋ ಒಂದು ವಾಸ್ತವ ಮಾಡ್ತೀವಿ ತಕ್ಷಣ ವಾಸ್ತು ಹೋಮ ಒಂದೇ ಇಟ್ಕೊಂಡಿರಲ್ಲ ಗಣ ಹೋಮನ ಕೂಡ ಮಾಡ್ತೀವಿ ಕೇಳ್ತು ಗುರುಗಳೇ ವಾಸ್ತು ಹೋಮ ಮಾಡ್ತೀರಲ್ಲ ನೀವು ಗಣಪತಿ ಹೋಮ ಮಾಡ್ತೀರಾ ಅಂತ ಕೇಳಿ ಗಣಪತಿ ಇದು ಇದೆಲ್ಲ ಒಂದು ಕ್ರಮ ಇರುತ್ತೆ ಕೆಲವೊಂದು ಹೋಮಗಳನ್ನು ಈಗ ಯಾವುದೋ ಒಂದು ಈಗ ಒಂದು ನಾವು ಮೃತ್ಯುಂಜಯ ಹೋಮ ಮಾಡ್ತಾ ಇರ್ತೀವಿ ಆ ಮೃತ್ಯುಂಜಯದಲ್ಲಿ ಕೂಡ ನಾವು ಗಣಹೋಮವನ್ನು ಗಣಪತಿ ಹೋಮವನ್ನು ಮಾಡೇ ಮಾಡ್ತೀವಿ ನವಗ್ರಹಗಳ ಶಾಂತಿ ಮಾಡುವಂಥದ್ದು ಇದೆಲ್ಲ ಕೂಡ ಇರುತ್ತೆ ಹಾಗಾಗಿ ಕೆಲವೊಂದು ಈ ವಾಸ್ತುವಿಗೆ ಸಂಬಂಧಪಟ್ಟಂಥದ್ದು ರಾಕ್ಷೋಗ್ನ ಸಂಬಂಧಪಟ್ಟಂಥ ಹೋಮ ಹವನಾದಿಗಳನ್ನು ಮಾಡಿಕೊಂಡೇ ನೀವು ಗೃಹಾರಂಭ ಮಾಡುವಂಥದ್ದು ಗೃಹ ಪ್ರವೇಶ ಮಾಡುವಂಥದ್ದು ಮಾಡ್ಕೊಳ್ಬೇಕು ಇನ್ನು ಆ ದಿನದಲ್ಲಿ ಅನುಸರಿಸಬೇಕಾದ ಕೆಲವೊಂದು ಕ್ರಮಗಳನ್ನು ಹೇಳ್ತೀವಿ ಈ ವಾಸ್ತು ಹೋಮ ರಾಕ್ಷೋಗ್ನ ಹೋಮ ಆಗಿರುವಂತಹ ಸಂಜೆ ಈ ಯಾರು ಆ ಅವರು ಆ ಮನೆಯಲ್ಲಿ ಮಲಗಬಾರದು ಅಂತ ಹೇಳ್ತಾರೆ ಶಾಸ್ತ್ರ ಹಾಗಾಗಿ ಆ ಮನೆಯಲ್ಲಿಂದ ನೀವು ಯಾವ ಹಳೆಯ ಮನೆಯಲ್ಲಿ ಎಲ್ಲಿರ್ತಾರೆ ಅಲ್ಲಿ ಮಲ್ಕೊಂಡಿರ್ಬೇಕು ಅಥವಾ ಬೇರೆ ಕಡೆ ಎಲ್ಲಾದರೂ ಮಲ್ಕೋಬೋದು ಬೆಳಗ್ಗೆ ಎದ್ದ ನಂತರ ನಿಮ್ಮ ಒಂದು ಹಳೆಯ ಒಂದು ಮನೆಯಿಂದ ಒಂದು ವಿಗ್ರಹಗಳಿದ್ದರೆ ಒಂದು ಪೂಜೆ ವಿಗ್ರಹಗಳು ಅಥವಾ ಕುಲದೇವರ ಫೋಟೋ ಫೋಟೋ ಅಂತ ಚಿತ್ರಪಟಗಳನ್ನು ತೆಗೆದುಕೊಂಡು ಬರುವಂಥದ್ದು ಇದೆಲ್ಲ ಮಾಡಿಕೊಂಡು ತುಳಸಿ ಗಿಡ ಆಗಲಿ ಅಥವಾ ಆ ಒಂದು ವಾಸ್ತು ಒಂದು ಗೃಹ ಪ್ರವೇಶ ಸಂಬಂಧಪಟ್ಟಂಥ ವಸ್ತುಗಳನ್ನು ತೆಗೆದುಕೊಂಡು ಬಂದು ಗೃಹ ಪ್ರವೇಶ ಮಾಡಿಕೊಂಡಾಗ ನಿಮಗೆ ಅನುಕೂಲ ಆಗುತ್ತೆ ಸಿದ್ಧಿ ಸಿದ್ಧಿಯಾಗುವಂಥದ್ದು ಗೃಹಾರಂಭಕ್ಕೆ ಮುಂಚೆ ಮಾಡಬೇಕಾಗಿರುವಂಥ ಕ್ರಮಗಳನ್ನು ಅನುಸರಿಸಿದಾಗ ಈ ಗೃಹ ಏಳಿಗೆಯನ್ನು ಪಡೆಯುತ್ತೆ ನಿಮಗೆ ಮನೆಯಲ್ಲಿ ಮಕ್ಕಳಲ್ಲಿ ಓದುವ ಆಸಕ್ತಿ ಹೆಚ್ಚಾಗುತ್ತೆ ಆ ಒಂದು ಮನೆಯಿಂದ ಹೋದರೆ ಉದ್ಯೋಗ ಅಭಿವೃದ್ಧಿ ಆಗುತ್ತೆ ವ್ಯಾಪಾರದಲ್ಲಿ ನೀವು ಅಭಿವೃದ್ಧಿಗಳನ್ನು ಪಡ್ಕೊಳ್ಬೋದು ಯಾವುದೇ ಆರೋಗ್ಯ ಸಮಸ್ಯೆಗಳಿದ್ರೂ ಕೂಡ ನೆಮ್ಮದಿ ಪಡ್ಕೊಳ್ಬೋದು ಅಂತ ಹೇಳುತ್ತೆ ಶಾಸ್ತ್ರ ಗೃಹ ಪರಿಶ್ರಮದಲ್ಲಿ ಈ ರೀತಿ ಇರುವಂತಹ ಪೂಜೆ ಪುರಸ್ಕಾರಗಳನ್ನು ಕಟ್ಟುನಿಟ್ಟಾಗಿ ನೀವು ನೀವು ಅದನ್ನು ಪರಿಗಣನೆ ತೊಗೊಂಡುಕೊಂಡು ನೀವು ಅದನ್ನು ಅನುಸರಿಸಿದಾಗ ನಿಮಗೆ ಅನುಕೂಲಗಳಾಗುವಂಥದ್ದಾಗಿರುತ್ತೆ ವೀಕ್ಷಕರೇ ನಾವಿಂದು ಧಾರ್ಮಿಕ ಚಿಂತನೆಯ ವಿಚಾರದಲ್ಲಿ ಗೃಹ ಪ್ರವೇಶದ ಸಂದರ್ಭದಲ್ಲಿ ಅನುಸರಿಸಬೇಕಾದಂತಹ ಕ್ರಮಗಳ ಬಗ್ಗೆ ನಿಯಮಗಳ ಬಗ್ಗೆ ಹಾಗೆ ವಾಸ್ತು ದೋಷದ ಬಗ್ಗೆ ಪರಿಹಾರಗಳನ್ನು ಗುರುಗಳಿಂದ ತಿಳ್ಕೊಂಡಿದ್ವಿ ನೀವು ಕೂಡ ನೇರವಾಗಿ ಗುರುಗಳ ಸಂಖ್ಯೆಗೆ ಕರೆ ಮಾಡಬಹುದು ನಿಮ್ಮ ಯಾವುದೇ ವಾಸ್ತು ಸಲಹೆಗಳಿಗಾಗಿ ಜ್ಯೋತಿಷದ ಪರಿಹಾರಗಳಿಗಾಗಿ ನೇರವಾಗಿ ಕರೆ ಮಾಡಿ ಅಪಾಯಿಂಟ್ಮೆಂಟ್ ಅನ್ನು ಫಿಕ್ಸ್ ಮಾಡಿಕೊಂಡು ಗುರುಗಳ ಬೆಂಗಳೂರಿನ ಅಂಚೆಪಾಳ್ಯದ ಕಚೇರಿಯಲ್ಲಿ ಭೇಟ ಭೇಟಿಯಾಗಿ ಪರಿಹಾರವನ್ನು ಕಂಡುಕೊಳ್ಳಬಹುದು ಇದಾಗಿತ್ತು ಈ ಹೊತ್ತಿನ ವಿಶೇಷ ನೇರ ಪ್ರಸಾರ ಈ ಎಲ್ಲ ಮಾಹಿತಿ ಕಾರ್ಯಕ್ರಮ ಅನುಭವವನ್ನು ತಿಳಿಸಿದ್ದಕ್ಕಾಗಿ ಗುರುಗಳಿಗೆ ಧನ್ಯವಾದಗಳು ಗುರುಗಳೇ ಧನ್ಯವಾದಗಳು ಲೋಕ ಸಮಸ್ತ ಸುಖಿನೋ ಭವಂತು ಸಮಸ್ತ ಸನ್ಮಂಗಳ ಅನುಭವಂತು ಶ್ರೀಮತೇ ರಾಮಾನುಜಾಯನ ಇದಾಗಿತ್ತು ಈ ಹೊತ್ತಿನ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ ಬೃಹತ್ ಜಾತಕಂ ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆಯಲ್ಲಿ ನೋಡ್ತಾ ಇರಿ ಅಶ್ವವೇಗ ಸುದ್ದಿವಾಹಿನಿ ಇದು ಸತ್ಯಾನ್ವೇಷಣೆಯ ಓಟದಲ್ಲಿ